ಇತ್ತೀಚೆಗೆ ಅಹಮದಾಬಾದ್ನಲ್ಲಿ ನಡೆದ ವಿಮಾನ ದುರಂತದ ಬಗ್ಗೆ ಕ್ಷೇತ್ರದ ಶಾಸಕ ಅನಿಲ್ ಚಿಕ್ಕಮಾದು ಅವರು ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜೀನಾಮೆ ನೀಡುತ್ತಾರೆಯೇ ಎಂದು ಪ್ರಶ್ನಿಸಿರುವ ಬಗ್ಗೆ ಜೆಡಿಎಸ್ ಮುಖಂಡ ಜಯಪ್ರಕಾಶ್ ಚಿಕ್ಕಣ್ಣ ತಿರುಗೇಟು ನೀಡಿದ್ದಾರೆ. ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಾಸಕ ಅನಿಲ್ ಚಿಕ್ಕಮಾದು ಅವರು ಇತ್ತೀಚೆಗೆ ನಡೆದ ಅಹಮದಾಬಾದ್ ದುರಂತದ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜೀನಾಮೆ ನೀಡುತ್ತಾರೆ ಎಂದು ಶಾಸಕರು ಪ್ರಶ್ನಿಸಿದ್ದಾರೆ. ಅಪಘಾತಕ್ಕೂ ಅವಘಡಕ್ಕೂ ಇರುವ ವ್ಯತ್ಯಾಸವನ್ನು ಶಾಸಕರು ಅರಿಯಬೇಕು. ಮೈಸೂರು ಮಾನಂದವಾಡಿ ರಸ್ತೆಯಲ್ಲಿ ಪದೇ ಪದೇ ಅಪಘಾತಗಳು ಸಂಭವಿಸುತ್ತವೆ. ಇದರ ಹೊಣೆ ಹೊತ್ತು ಶಾಸಕರು ರಾಜೀನಾಮೆ ನೀಡುತ್ತಾರೆಯೇ ಎಂದು ಪ್ರಶ್ನಿಸಿದರು. ಆರ್ಸಿಬಿ ವಿಜಯಾಚರಣೆ ವೇಳೆ ಬೆಂಗಳೂರಿನಲ್ಲಿ ಅವಘಡ ಸಂಭವಿಸಿರುವುದು ರಾಜ್ಯ ಸರ್ಕಾರದ ವೈಫಲ್ಯದಿಂದಲೇ ಹೊರತು ಪೊಲೀಸರ ಭದ್ರತೆ ವೈಫಲ್ಯದಿಂದಲ್ಲ. ವಿಮಾನ ದುರಂತ ಅಪಘಾತವೇ ಹೊರತು ಅವಘಡವಲ್ಲ. ಆರ್ಸಿಬಿ ಪ್ರಕರಣವನ್ನು ಅಧಿಕಾರಿಗಳ ತಲೆಗೆ ಕಟ್ಟುವುದು ಸರಿಯಲ್ಲ. ಯಾರನ್ನೋ ಮೆಚ್ಚಿಸುವ ಸಲುವಾಗಿ ಶಾಸಕರು ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಅವರ ವಿರುದ್ಧ ಬೇಜವಾಬ್ದಾರಿ ಹೇಳಿಕೆ ನೀಡಬಾರದು ಎಂದರು.
ಶಾಸಕರು ಅನಿಲ್ ಚಿಕ್ಕಮಾದು ಅವರು ಒಂದು ಮಾಧ್ಯಮ ಇದರಲ್ಲಿ, ಮೀಡಿಯಾ ಇದರಲ್ಲಿ ಮೋದಿಯವ್ರ ಬಗ್ಗೆ, ವಿಮಾನ ದುರಂತದಲ್ಲಿ ಮೋದಿಯವರು ಯಾಕೆ ರಾಜೀನಾಮೆ ಕೊಡಬಾರ್ದು ಅನ್ನೋ ಒಂದು ವಿಷಯನ ಪ್ರಸ್ತಾಪ ಮಾಡಿದ್ದಾರೆ. ನಾನು ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಆಕ್ಸಿಡೆಂಟ್ಗೂ ಇನ್ಸಿಡೆಂಟ್ಗೂ ವ್ಯತ್ಯಾಸಗಳಿದೆ. ಆಕ್ಸಿಡೆಂಟ್ ಆಗೋದು ಅದು ಯಾರಿಗೂ ಕೂಡ ಗೊತ್ತಿರೋಂಥದ್ದಲ್ಲ, ಅದು ಅಜಾಗರೂಕತೆಯಿಂದ ಬೈ ಮಿಸ್ ಟೈಮ್ ಲಿಮಿಟಲ್ಲಿ ಆಗೋಂಥದ್ದು. ಇನ್ಸಿಡೆಂಟು ನಾಳೆ ನಮಗೆ ಗೊತ್ತಿದ್ದು ಕೂಡ ನಾವು ಮಾಡ್ಕೊಳ್ಳೋಂಥದ್ದು. ಮೊನ್ನೆ RCB ಇದರಲ್ಲಿ ಕಾಲ್ತುಳಿತದಲ್ಲಾಗಿದ್ದು ಇನ್ಸಿಡೆಂಟ್, ಅದು ಘಟನೆ. ಏನು ಘಟನೆ ಅಂತಂದರೆ ಎಲ್ಲರಿಗೂ ಗೊತ್ತಿತ್ತು, ಸರ್ಕಾರ ಗೊತ್ತು, ಪೊಲೀಸ್ ಇಲಾಖೆ ಗೊತ್ತು, ಎಲ್ಲ ಗೊತ್ತಿದ್ದು ಕೂಡ ನಾವು ಅದನ್ನು ಪೂರ್ವ ನಿಯೋಜಿತವಾಗಿ ನಾವು ಏನೂ ಪ್ರೀ ಪ್ಲಾನ್ ಮಾಡ್ದೇನೆ ನಾವು ಆಯೋಜನೆ ಮಾಡಿ ಅಲ್ಲಿ ಕಾಲ್ತುಳಿತಾಗಿ 10ರಿಂದ 11 ಕುಟುಂಬಗಳಿಗೆ ಸಾವುಗಳಾಗಿ, ಆ 11 ಸಾವುಗಳಿಗೆ ಕಾರಣ ನೇರ ಹೊಣೆ ಸರ್ಕಾರ ಅಂತ ನಮ್ಮ ಪ್ರತಿಪಕ್ಷದ BJP ಮತ್ತು ದಳದ ಎರಡೂ ಪಕ್ಷಗಳು ಕೂಡ ಸಿದ್ದರಾಮಯ್ಯ ಸಾಹೇಬ್ರನ್ನ ರಾಜೀನಾಮೆ ಕೇಳ್ತಿದ್ದಾರೆ. ಆದರೆ ಅದಕ್ಕೆ ಕಾರಣ ಜರೂರಾದ ಉತ್ತಮವಾದ ಕಾರಣ ಏನಂತಂದರೆ, ಅಲ್ಲಿ ಘಟನೆ ಆಗಿದ್ದು ಸರ್ಕಾರ ಇತ್ತು, ಸರ್ಕಾರ ನೇತೃತ್ವ ವಹಿಸಿದಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಆ ಕಾರ್ಯಕ್ರಮದ ಭಾಗಿಯಾಗಿದ್ದರು. ಭಾಗಿಯಾಗಿ ಆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಕೂಡ ಸರ್ಕಾರದ ವತಿಯಿಂದ ಆಯೋಜನೆ ಮಾಡಿದ್ರಿಂದ ಅದು ಎಲ್ಲ ಪಕ್ಷಗಳು ಕೂಡ ಅದು ಮಾನವೀಯತೆಯಿಂದ ಮತ್ತು ಅಲ್ಲಿ ಸತ್ತಂಥ ಕುಟುಂಬಗಳಿಗೋಸ್ಕರ ನೇರವಾಗಿ ಸರ್ಕಾರನ ಹೊಣೆ ಮಾಡಿದ್ದಾರೆ. ಆದರೆ ಶಾಸಕರು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಅವ್ರಿಗೆ ಇಡೀ, ಯಾಕಂದರೆ ಇದು 2 ಟರ್ಮ್ ಶಾಸಕರಾಗಿದ್ದು ಅಲ್ಲಿ ಅಹಮದಾಬಾದಲ್ಲಿ ಆದಂಥ, ಗುಜರಾತಲ್ಲಾದಂಥ ಏರ್ ಇಂಡಿಯಾ ಅಪಘಾತದಲ್ಲಿ ಮೋದಿಯವರು ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ಅಂತಂದರೆ, ಆಕ್ಸಿಡೆಂಟ್ ಆಗೋದಕ್ಕೆಲ್ಲದಕ್ಕೂ ಕೂಡ ಮೋದಿಯವರು ಜವಾಬ್ದಾರಿ ಆಗಲ್ಲ. ಯಾಕಂದರೆ ಅದು ಸಹಜವಾಗಿ ಯಾರಿಗೂ ಗೊತ್ತಿಲ್ಲ ಅಂತ ಊಹಿಸೋಕ್ಕಾಗಿರಲ್ಲ, ಅದು ಸಡನ್ ಆಗಿ ಆಗಂತ ಇನ್ಸಿಡೆಂಟು. ಈ ಪಹಲ್ಗಾಮಲ್ಲಾಯಿತು, ಅವಾಗ ಸರ್ಕಾರನೇ ಕೂಡ ನೇರವಾಗಿ ಕೇಂದ್ರ ಸರ್ಕಾರದ ಕೆಲವರು ಒಪ್ಕೊಂಡ್ರು, ಹೌದು ನಮ್ಮ ಭದ್ರತಾ ವೈಫಲ್ಯದಿಂದ ನಮ್ಮ ಇಂಟೆಲಿಜೆನ್ಸ್ ಸ್ವಲ್ಪ ಫೇಲ್ಯೂರ್ ಆಗಿರೋದ್ರಿಂದ ಅದು ಒಪ್ಕೊಂಡ್ರು. ಅದಕ್ಕೆ ಪ್ರತೀಕಾರವಾಗಿ ದಾಳಿ ಮಾಡಿ ಅದಕ್ಕೆ ಏನು ಪ್ರತ್ಯುತ್ತರ ಕೊಡುವ ಕೊಟ್ಟರು. ಅದು ನಿಜವಾದ ಇನ್ಸಿಡೆಂಟ್ಗೆ ಉತ್ತರ ಕೊಡೋಂಥದ್ದು. ಶಾಸಕರು ಹಾಗಾಗಿ ತಮ್ಮ ಬೇಜವಾಬ್ದಾರಿ ಹೇಳಿಕೆಗಳನ್ನ ಕೊಡೋದಕ್ಕಿಂತ ಮುಂಚೆ, ಒಬ್ಬರು ಪ್ರಧಾನಮಂತ್ರಿ ಅವ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆನೆ ಏನು ಅದನ್ನ ಪೂರ್ವಪರ ಯೋಚನೆ ಮಾಡಿ. ಯಾಕಂದ್ರೆ ನಮ್ಮ ಕೋರ್ಟಲ್ಲಿ ಹೋಯ್ತಾ ಇರ್ತಾ ಆಕ್ಸಿಡೆಂಟ್ ಆಗ್ತದೆ, ಕೆಲವು ಶಾಸಕರು ಹೊಣೆ ಮಾಡೋಕ್ಕಾಯ್ತದ. ಈಗ ನೀವು ಹೊಣೆಗಾರರಾಗಬೇಕಾಯ್ತದೆ. ನಮ್ಮ ಕೋರ್ಟಲ್ಲಿ ಎಷ್ಟೇ ಆಕ್ಸಿಡೆಂಟ್ ಆದ್ರೂ ಆಕ್ಸಿಡೆಂಟ್ ಯಾಕಂದ್ರೆ ನೀವು ಜವಾಬ್ದಾರಿಯಾಗಿ ನೀವು ರಾಜೀನಾಮೆ ಕೊಡಬೇಕಾಗತ್ತೆ. ಹಾಗಾಗಿ ದಯವಿಟ್ಟು ತಾವು ಮಾತಾಡೋಕ್ಕಿಂತ, ಮಾಧ್ಯಮದಲ್ಲಿ ಒಬ್ಬರು ಬಗ್ಗೆ ಮಾತಾಡೋಕ್ಕಿಂತ ತಾವು ಕೂಡ ಯೋಚನೆ ಮಾಡಿ. ತಮ್ಮ ಶಾಸಕತ್ವ ಸ್ಥಾನನ ಇಡೀ ನಮ್ಮ ಕೋಟೆ ತಾಲೂಕಿನ ಜನಗಳು ತಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಇದು ಕೋಟೆ ತಾಲೂಕಿನ ಎಲ್ಲ ಪ್ರಜೆಗಳ ಪರವಾಗಿ ತಮ್ಮನ್ನ ಮುಂದೆ ಮಾತಾಡಬೇಕಾದ್ರೆ ಸ್ವಲ್ಪ ಜಾಗೃತವಾಗಿ ಮಾತಾಡಿ ಅಂತ ತಮಗೆ ವಿನಂತಿಸ್ಕೊಳ್ತೇನೆ. ಹಾಗಾಗಿ ನಾವು ಏನೇ ಮಾತಾಡಿದ್ರು ಕೂಡ, ಯಾಕಂದ್ರೆ ಇದು ಮೀಡಿಯಾ, ಇದು ನಾನು ಒಬ್ಬನೇ ನೋಡಲ್ಲ, ಇದರಿಂದ ಸಾವಿರಾರು ಜನ, ನೂರಾರು ಲಕ್ಷಾಂತರ ಜನ ನೋಡ್ತಾ ಇರ್ತಾರೆ. ಹಾಗಾಗಿ ಏರ್ಪೋರ್ಟ್ಗೂ ಏರೋಪ್ಲೇನ್ಗೂ ವ್ಯತ್ಯಾಸಗಳನ್ನ ಸ್ವಲ್ಪ ತಿಳ್ಕೊಂಡು, ಯಾಕಂದ್ರೆ ಮಾತಾಡೋ ದಾಟಿಲಿ ಏನಾರ ಅವರು ಎಡಗಿರ್ಬೋದು, ಮುಂದೆ ಅದು ಸರಿಪಡಿಸ್ಕೊಂಡು ಮಾತಾಡಿ ಅನ್ನೋದು ನನ್ನ ವಿನಂತಿ.